ಹಣಕಾಸು ಸ್ಥಾಯಿ ಸಮಿತಿಗಳು ಇದು ಸಂವಿಧಾನದ ಭಾಗದಲ್ಲಿನೂ ಬರ್ತದ, ಅರ್ಥಶಾಸ್ತ್ರ ವಿಭಾಗದಲ್ಲಿನೂ ಬರ್ತಾವ. ಭಾರತದ ಸಂವಿಧಾನದಲ್ಲಿ ಮೂರು ಹಣಕಾಸು ಸ್ಥಾಯಿ ಸಮಿತಿಗಳದಾವು. ಆ ಮೂರು ಹಣಕಾಸು ಸ್ಥಾಯಿ ಸಮಿತಿಗಳು ಅವತರದ್ದು ರಚನೆ ಹೆಂಗಿರ್ತದ, ಅದ್ರ ಮ್ಯಾಗ ಕೇಳಬಹುದಾದ ಪ್ರಶ್ನೋತ್ತರಗಳು ಏನದಾವ ಅಂದಂಗ. ಫೈನಾನ್ಸಿಯಲ್ ಸ್ಟ್ಯಾಂಡಿಂಗ್ ಕಮಿಟಿ ಅಥವಾ ಹಣಕಾಸು ಸ್ಥಾಯಿ ಸಮಿತಿಗಳು ಟೋಟಲ್ ಎಷ್ಟು ಅದಾವ ಅಂದ್ರೆ ಮೂರು ಇವೆ. ಫಸ್ಟ್ ಮೂರನ್ನು ರಚನೆ ಹೆಂಗಾಗಿರ್ತಾವಂದ್ರ, ಮೊದಲಿಗೆ ಒಂದಿಷ್ಟು ಏನಂದ್ರ ಅವತಕ್ಕೆ ಸಂಬಂಧಪಟ್ಟಿರುವ ವಿಷಯ. ಎರಡನೆಯದ್ದು ಏನದಂದ್ರ ಹಣಕಾಸು ಸ್ಥಾಯಿ ಸಮಿತಿಗಳಲ್ಲಿ ಫಸ್ಟ್ ಯಾವ್ದು ಬರ್ತದ ಅಂತ ಕೇಳ್ತಾರ. ಇಲ್ಲಿ ಟೋಟಲ್ ಹಣಕಾಸು ಸ್ಥಾಯಿ ಸಮಿತಿಗಳು ಇರೋದು ಎಷ್ಟು ಅಂದ್ರೆ ಮೂರು. ಒಂದನೇದ್ದು ಏನದಂದ್ರ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ, ಎರಡನೆಯದ್ದು ಎಸ್ಟಿಮೇಟ್ಸ್ ಕಮಿಟಿ, ಮೂರನೆಯದ್ದು ಕಮಿಟಿ ಆನ್ ಪಬ್ಲಿಕ್ ಅಂಡರ್ಟೇಕಿಂಗ್ಸ್. ಮೂರು ಹಣಕಾಸು ಸ್ಥಾಯಿ ಸಮಿತಿಗಳು. ಅವತರ ಬಗ್ಗೆ ಏನೇನು ವಿವರಣೆ ನಮಗ್ ಗೊತ್ತಿರಬೇಕು ಅಂದಂಗ. ಫಸ್ಟ್ ಹಣಕಾಸು ಸ್ಥಾಯಿ ಸಮಿತಿ ಏನದಂದ್ರ ಸಾರ್ವಜನಿಕ ಹಣಕಾಸು ಸ್ಥಾಯಿ ಸಮಿತಿ, ಸಾರ್ವಜನಿಕ ಲೆಕ್ಕ ಸಮಿತಿ, ಅಕೌಂಟ್ಸ್ ಲೆಕ್ಕ ಸಮಿತಿ ಅಂತ ಹೇಳಿ ಒಂದನೇದು ಬರ್ತದೆ. ಇದಕ್ಕ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಅಂತ ಹೇಳಿ ಕರಿತೇವೆ ನಾವು. ಎರಡನೆಯದು ಬರೋದು ಅಂದಾಜು ಸಮಿತಿ ಅಂದ್ರೆ ಎಸ್ಟಿಮೇಟ್ಸ್ ಕಮಿಟಿ, ಅಂದಾಜು ಸಮಿತಿ, ಎಸ್ಟಿಮೇಷನ್ ಹಾಕೋದು. ಅಂದ್ರ ಇದರ ಅರ್ಥ ಏನು ಅಂದ್ರ ಅದರದು ಎಲ್ಲ ಫೈನಾನ್ಸಿಯಲ್ ಎಸ್ಟಿಮೇಷನ್ ಇದರಾಗೆ ಬರ್ತದೆ. ಸಾರ್ವಜನಿಕ ಉದ್ಯಮಗಳ ಸಮಿತಿ, ಸಾರ್ವಜನಿಕ ಉದ್ಯಮಗಳ ಸಮಿತಿ, ಉದ್ಯಮ ಸಮಿತಿ. ಇಷ್ಟು ಮೂರು ಟೈಪ್ ಸಮಿತಿಗಳು. ಫಸ್ಟ್ ಕೇಳದೆ ಇಷ್ಟು ನಮ್ಮ ಕ್ವಶನ್. ಈ ಕೆಳಗಿನವುಗಳಲ್ಲಿ ಯಾವುದು ಹಣಕಾಸು ಸ್ಥಾಯಿ ಸಮಿತಿ ಅಲ್ಲ ಅಂತ ಕೇಳಿದ್ರು ಅಂದ್ರೆ ಇವು ಮೂರು ಹಣಕಾಸು ಸ್ಥಾಯಿ ಸಮಿತಿ, ಇವು ಬಿಟ್ಟು ಯಾವುವು ಏನದಂದ್ರ ಬೇರೆ ಇರ್ತಾವ ಅಂದಂಗ. ನೆಕ್ಸ್ಟ್ ಏನದಂದ್ರ ಸಾರ್ವಜನಿಕ ಅಂದ್ರೆ ಏನು? Public accounts committee, public accounts committee committee ಅಂತ ಹೇಳಿ ಬರ್ತದೆ. Next estimates committee, estimates committee ಅಂತ ಹೇಳಿ ಬರ್ತದೆ. ಮೂರನೆಯದ್ದು committee on public undertakings, committee on public undertakings ಅಂತ ಹೇಳಿ ಬರ್ತದೆ.
ನೆಕ್ಸ್ಟ್ ಇದ್ರೊಳಗ ಫಸ್ಟ್ ರಚನೆ ಎಂದಾಗ್ಯದ, ಅದರದ್ದು ಏನೇನು ಕಾನ್ಸೆಪ್ಟ್ಗಳದಾವ, ಇಯರ್ಗಳ ಬಹಳ ಕರೆಕ್ಟ್ ಅಂದ್ರೆ ಕರೆಕ್ಟ್ ಗೊತ್ತಿರ್ಬೇಕು ಸರ್. ಇದು ರಚನೆಯಾಗಿರುವುದು ಒರಿಜಿನಲ್ ನೈನ್ಟೀನ್ ಟ್ವೆಂಟಿ ಒನ್ದೊಳಗೆ ಆಗ್ಯದ. ಸ್ವತಂತ್ರ ಭಾರತದ ನಂತರ ನೈನ್ಟೀನ್ ಫಿಫ್ಟಿಗೆ ಮತ್ತೆ ರೀಕನ್ಸಿಡರೇಷನ್ ಅಂದ್ರೆ ಮತ್ತೆ ಪುನರಾವಲೋಕನ ಮಾಡ್ಕೊಂಡು ರೀ ಸ್ಟಾರ್ಟ್ ಆಯ್ತು. ಹಾಗಾದರೆ ಇದನ್ನು ಹತ್ತೊಂಬತ್ ನೂರ ಐವತ್ತರದಾಗೆ ರಚನೆ ಆಗ್ಯದ, ಇದು ಹತ್ತೊಂಬತ್ ನೂರ ಅರವತ್ನಾಲ್ಕಕ್ಕೆ ರಚನೆ ಆಯ್ತು. ಮೂರು. ಹಾಗಾದ್ರೆ ಹತ್ತೊಂಬತ್ ನೂರ ಇಪ್ಪತ್ತೊಂದಕ್ಕೆ ರಚನೆ ಆಗ್ಯದಂದ್ರೆ ಇದರ ಮೀನಿಂಗ್ ಏನು ಅಂದ್ರ ಹತ್ತೊಂಬತ್ ನೂರ ಹತ್ತೊಂಬತ್ತರ ಮ್ಯಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳ ವರದಿಯಿಂದ ರಚನೆಯಾಗಿದೆ. ಮ್ಯಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳ ವರದಿಯಿಂದ ರಚನೆಯಾಯಿತು. ಯಾವ ಸಮಿತಿ ಅನ್ನಂಗಾಯ್ತ್ರಿ? ಸಾರ್ವಜನಿಕ ಲೆಕ್ಕ ಸಮಿತಿ ಎನ್ನುವುದು. ಇದು ಏನದಂದ್ರ Public Accounts Committee nineteen twenty one formation ಆಗಿತ್ತು. ಇನ್ನ ಇದರಲ್ಲಿ ಇರುವಂತ ಮೆಂಬರ್ಸ್ಗಳು ಎಷ್ಟೆಷ್ಟು ಬರ್ತಾರ, ಸದಸ್ಯರ ಸಂಖ್ಯೆ ಗೊತ್ತಿರಬೇಕು. ಕಂಪ್ಯಾರಿಸನ್ ಮಾಡಿದ್ರೆ ತಾನೇ ಗೊತ್ತಾಗ್ಬಿಡ್ತಾವ. ಈ ಸಮಿತಿಗಳಲ್ಲಿ ಇರುವಂತ ಸದಸ್ಯರು ಇದ್ರೊಳಗೆ ಇಪ್ಪತ್ತೆರಡು ಜನ ಇರ್ತಾರ, ಇದ್ರೊಳಗ ಮೂವತ್ತು ಜನ ಇರ್ತಾರ, ಇದ್ರೊಳಗೆ ಇಪ್ಪತ್ತೆರಡು ಜನ ಇರ್ತಾರ. ನಮಗೆ ಕೇಳ ಕ್ವಶನ್ ಇಷ್ಟೇ. ಈ ಕೆಳಗಿನ ಯಾವ ಹಣಕಾಸು ಸ್ಥಾಯಿ ಸಮಿತಿಯಲ್ಲಿ ಮೂವತ್ತು ಸದಸ್ಯರು ಒಳಗೊಂಡಿರುತ್ತದೆ? ಅಂದಾಜು ಸಮಿತಿ. ಇದನ್ನು ಹೇಳ್ಬೇಕ್ರಿ ನಾವು. ಅಂದ್ರೆ ಏನಂದ್ರೆ ಎಸ್ಟಿಮೇಟ್ಸ್ ಕಮಿಟಿದೊಳಗೆ ಥರ್ಟಿ ಇರ್ತಾರ. ಈ ಸದಸ್ಯರಲ್ಲಿ ಲೋಕಸಭೆಯ ಇಂದ ಚುನಾಯಿತರಾದ ಸದಸ್ಯರು ಎಷ್ಟು ಅಂತ ಕೇಳ್ತಾರ. ಲೋಕಸಭೆಯಿಂದ ಇದ್ರೊಳಗೆ ಎಷ್ಟು ಮಂದಿ ಇರ್ತಂದ್ರ ಹದಿನೈದು ಸದಸ್ಯರು ಇರ್ತಾರ. ಆದ್ರೆ ಇದ್ರೊಳಗೆ ಮೂವತ್ತಕ್ಕೆ ಮೂವತ್ತು ಲೋಕಸಭೆದವರೇ ಇರ್ತಾರ, ರಾಜ್ಯಸಭೆಯ ಸದಸ್ಯರೇ ಇರಂಗಿಲ್ಲ ರೀ ಇದ್ರೊಳಗ ಅಂದಾಜು ಸಮಿತಿದೊಳಗ. ಇದ್ರೊಳಗನು ಹದಿನೈದು ಲೋಕಸಭಾ ಸದಸ್ಯರನ್ನು ಒಳಗೊಂಡಿರುತ್ತದೆ. ಇನ್ನ ರಾಜ್ಯಸಭೆಯಿಂದ ಎಷ್ಟು ಸದಸ್ಯರು ಇರ್ತಾರ ಅಂತ ಕೇಳ್ತಾರ. ರಾಜ್ಯಸಭೆಯಿಂದ ಇದರಲ್ಲಿ ಇರುವ ಸದಸ್ಯರು ಹದಿನೈದರದಾಗ ಏನ ಎಷ್ಟು ಬೇಕಾಗ್ತದಂದ್ರೆ ಏಳು ಬೇಕು. ಇದ್ರೊಳಗ ಏಳು ಜನ ರಾಜ್ಯಸಭೆಯ ಸದಸ್ಯರು. ಇದ್ರೊಳಗ ರಾಜ್ಯಸಭೆಯ ಯಾವುದೇ ಸದಸ್ಯರು ಇರುವುದಿಲ್ಲ. ಇದ್ರೊಳಗನು ಏಳು ರಾಜ್ಯಸಭೆಯ ಸದಸ್ಯರು. ಇಪ್ಪತ್ತೆರಡು ಆಯ್ತು. ಹದಿನೈದು ಪ್ಲಸ್ ಏಳು ಇಪ್ಪತ್ತೆರಡು. ಮೂವತ್ತಕ್ಕೆ ಮೂವತ್ತು ಲೋಕಸಭಾ ಸದಸ್ಯರು ಇರ್ತಾರ. ಇನ್ನ ಇವರನ್ನ ಏನಂದ್ರೆ ಆಯ್ಕೆ ಮಾಡುವ ವಿಧಾನಗಳು ಗೊತ್ತಿರ್ಬೇಕು ನಮಗ. ಹೆಂಗ ಇವ ಸದಸ್ಯರನ್ನ ಆಯ್ಕೆ ಮಾಡ್ತಾರ, ಆಯ್ಕೆ ಮಾಡುವ ವಿಧಾನ.
ಏಕಮತ ಪ್ರಮಾಣಗತ, ಸಿಂಗಲ್ ವೋಟ್ ಟ್ರಾನ್ಸ್ಫರೇಬಲ್ ಅಂದ್ರ ಆ ಪದ್ಧತಿಯ ಅನುಪಾತದಲ್ಲಿ ಏಕಮತ ಪ್ರಮಾಣಗತ ಪ್ರಮಾಣಗತ ಈ ಪದ್ಧತಿದೊಳಗ ಆಯ್ಕೆ ಮಾಡಲಾಗುತ್ತದೆ. ನೇರ ಯಾವುದು ಇರಲ್ಲ ನಂಗೆ ಪ್ರಮಾಣಗತ ವಿಧಾನ. ಸೇಮ್ ಇದನ್ನು ಏಕಮತ ಪ್ರಮಾಣಗತ. ನೆಕ್ಸ್ಟ್ ಇದಕ್ಕೂ ಏಕಮತ ಪ್ರಮಾಣಗತ, ಮೂರು ಸೇಮ್ ಅದಾವ, ವಿಧಾನ ಏನು ಚೇಂಜ್ ಇಲ್ಲ. ಇಲ್ಲೊಂದು ಸ್ವಲ್ಪ ಅಬ್ಸರ್ವೇಷನ್ ಮಾಡಿ, ಪ್ರಮಾಣಗತ ಆಯ್ತು. ಸರ ಆಯ್ಕೆ ಮಾಡುವವರು ಯಾರು ಅದು ಬೇಕಲ್ರಿ. ಇಲ್ಲಿ ಆಯ್ಕೆ ಆಯ್ತು ವಿಧಾನ, ಆಯ್ಕೆ ಮಾಡುವವರು ಮಾಡುವವರು ಲೋಕಸಭೆಯ ಸಭಾಪತಿ, ಲೋಕಸಭೆಯ ಸಭಾಪತಿ ಆಯ್ಕೆ ಮಾಡ್ತಾರೆ ಇವರನ್ನು. ಹಾಗಾದರೆ ಇವರನ್ನು ಲೋಕಸಭೆಯ ಸಭಾಪತಿಗಳೇ ಆಯ್ಕೆ ಮಾಡುವುದು, ಇವರನ್ನು ಸಹ ಲೋಕಸಭೆಯ ಸಭಾಪತಿನೇ ಆಯ್ಕೆ ಮಾಡುವುದು. ಸ್ಪೀಕರ್ ಆಫ್ ಲೋಕಸಭಾದಿಂದ ಆಯ್ಕೆ ಆಗ್ತಾರೆ. ಈ ಇಪ್ಪತ್ತೆರಡು ಸದಸ್ಯರ ಅವಧಿ ಏಸು ವರ್ಷ ಇರ್ತದ? ಇವರು ಒಂದು ವರ್ಷಕ್ಕಾಗಿ ಅಪಾಯಿಂಟ್ ಆಗಿರ್ತಾರ ಇಪ್ಪತ್ತೆರಡು. ಇವರು ಒಂದು ವರ್ಷಕ್ಕಾಗಿ ಆಯ್ತ, ಒಂದು ವರ್ಷಕ್ಕಾಗಿ ಆಯ್ಕೆ ಆಗ್ತಾರೆ. ಸರ್ ಆಲ್ರೆಡಿ ನಾನು ಈಗ ಅಂದ್ರ ಒಬ್ಬ ಸಚಿವ ಇದ್ದ, ಮಿನಿಸ್ಟರ್ ಇದ್ದ, ಅವ ಇದರದ ಮೆಂಬರ್ ಆಗ್ಬೋದನ್ನು. ಯಾವುದೇ ಸಚಿವರಿಗೆ ಇದರಲ್ಲಿ ಸದಸ್ಯತ್ವ ಪಡೆಯಲು ಅವಕಾಶವಿಲ್ಲ. ಸದಸ್ಯತ್ವ ಸಚಿವರಿಗೆ, ಒಬ್ಬ ಮಿನಿಸ್ಟರ್ ಇದ್ನ ಅಂದ್ರ ಅವನಿಗೆ ಇದರಾಗ ಅವಕಾಶವಿಲ್ಲ. ಅಂದ್ರ ಸದಸ್ಯತ್ವ ಸಚಿವರಿಗೆ ಇಲ್ಲ. ಯಾವುದೇ ಮಿನಿಸ್ಟ್ರಿ ಇದ್ನಂದ್ರೆ ಇದರೊಳಗ ಮೆಂಬರ್ ಆಗಲಕ್ಕ ಅವಕಾಶಗಳು ಇಲ್ಲ. ಇಷ್ಟು ಇದರ ಕಾನ್ಸೆಪ್ಟ್. ಹಾಗಾದರೆ ಮ್ಯಾಂಟೆಗೋ ಚೇಮ್ಸ್ಫರ್ಡ್ ಸುಧಾರಣೆಗಳಿಂದ ಅಸ್ತಿತ್ವಕ್ಕೆ ಬಂದಿರುವುದು ಸಾರ್ವಜನಿಕ ಲೆಕ್ಕ ಸಮಿತಿ. ಸಾರ್ವಜನಿಕ ಲೆಕ್ಕ ಸಮಿತಿಯಲ್ಲಿ ಇಪ್ಪತ್ತೆರಡು, ಲೋಕಸಭೆ ಹದಿನೈದು, ರಾಜ್ಯಸಭೆ ಏಳು. ಎನ್ ಇನ್ನ ಅಂದಾಜು ಸಮಿತಿ ಎನ್ನುವುದು ಹತ್ತೊಂಬತ್ ನೂರ ಐವತ್ತು, ಹೈಯೆಸ್ಟ್ ಮೆಂಬರ್ಸ್ ಇರೋದೇ ಇದೆ. ಮೂವತ್ತು ಜನ ಲೋಕಸಭೆಯ ಸದಸ್ಯರು. ಸಾರ್ವಜನಿಕ ಉದ್ಯಮ ಸಮಿತಿಯೊಳಗ ಇಪ್ಪತ್ತೆರಡು ಇರ್ತಾರ, ಹದಿನೈದು ಪ್ಲಸ್ ಏಳು ರಾಜ್ಯಸಭೆ, ಲೋಕಸಭೆಯಿಂದ ಹದಿನೈದು, ರಾಜ್ಯಸಭೆಯಿಂದ ಏಳು. ಯಾವುದೇ ಮೆಂಬರ ಒಂದಕ್ಕಿಂತ ಹೆಚ್ಚಿನ ಸಮಿತಿಗಳಲ್ಲಿ ಏಕಕಾಲಕ್ಕೆ ಸದಸ್ಯತ್ವ. ಈ ಸಮಿತಿದೊಳಗ ಒಬ್ಬ ಮೆಂಬರ್ ಇದ್ದವ ಎಟ್ ಎ ಟೈಮ್ ಇಲ್ಲಿನೂ ಇರಬಹುದು ಅನ್ನೋ ಬರಲ್ಲ.
ಒಬ್ಬ ವ್ಯಕ್ತಿ ಒಂದು ಬಾರಿಗೆ ಅಂದ್ರೆ ಒಂದು ವರ್ಷಕ್ಕೆ ಒಂದು ಸಮಿತಿಯಲ್ಲಿ ಮಾತ್ರ ಸದಸ್ಯತ್ವ, ಯಾವುದೇ ಸಚಿವರಿಗೆ ಸದಸ್ಯತ್ವಕ್ಕೆ ಅವಕಾಶವಿಲ್ಲ. ಇವರನ್ನ ಆಯ್ಕೆ ಮಾಡುವವರು ಲೋಕಸಭೆಯ ಸಭಾಪತಿಗಳು. ಏಕಮತ ಪ್ರಮಾಣಗತ ಪ್ರಾತಿನಿಧ್ಯ ಪದ್ಧತಿ. ಹಾಗಾದರೆ ಇಲ್ಲೊಂದು ಕ್ವಶನ್ ಕೇಳ್ಯಾರ ನೋಡ್ರಿ. Who among the following is known as the friend, philosopher and guide to the Public Accounts Committee? ಸಾರ್ವಜನಿಕ ಲೆಕ್ಕ ಸಮಿತಿಯ ಕುರಿತಾಗಿ ಯಾರನ್ನು ಅದರ ಮಾರ್ಗದರ್ಶಕ, ಅದರ ಸ್ನೇಹಿತ ಮತ್ತು ಅದರ ತತ್ವಜ್ಞಾನಿ ಎಂದು ಕರೆಯಲಾಗುತ್ತದೆ? ಸಾರ್ವಜನಿಕ ಲೆಕ್ಕ ಸಮಿತಿಗೆ ಈ ಯಾರನ್ನು ಅದರ ಅಂದ್ರ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಗೆ ಅಂದ್ರ ನಿರ್ದೇಶಕ, ಗೈಡ್ ಮಾಡೋರು, ಸ್ನೇಹಿತ, ಫ್ರೆಂಡ್, ಫಿಲಾಸಫರ್, ತತ್ವಜ್ಞಾನಿ ಎಂದು ಕರೆಯಲಾಗುತ್ತದೆ. ಇದಕ್ಕೆ ತಾವು ಕಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಹಾಕ್ರಿ. ಎಲ್ಲರಿಗೂ ಧನ್ಯವಾದಗಳು.